ಮಾನ್ಯ ಸಭಾಪತಿಗಳೇ, ಅವ್ರು ಕಂಡು ಸಾಕ್ಷಿ ಹಾಕಿದ್ದಾರೆ. ಅವ್ರು ಫಸ್ಟ್ ಹೇಳಿದ್ರಲ್ಲ ನಾನು ಕಂಡಿದ್ದೇನೆ ಅಂತ.
ಮಾನ್ಯ ಸಭಾಪತಿಗಳೇ, ಆದ್ರೆ ವಿಪಕ್ಷದ ನಾಯಕಿ ನೋಡ್ಲಿಲ್ವಲ್ಲ ಆ ತಪ್ಪನ್ನ.
ಮಾನ್ಯ ಸಭಾಪತಿಗಳೇ, ನಾನು ಆಗ ಅಷ್ಟೇ ಹೇಳಿದೆ, ಅವ್ರು ಬಂದು ನನ್ಗೆ ತೋರಿಸಿ ರನ್ಯಾ ಫ್ಯಾನ್ ಆನ್ ಇದೆ, ನಾನು ಸಾಕ್ಷಿ ಹಾಕ್ತೇನೆ ಅಂತ ಹೇಳಿದ್ದಾರೆ. ಮಾನ್ಯ ಸಭಾಪತಿಗಳೇ, ಅವ್ರ ಹತ್ರ ಬಿಡಿಸಿ ಅವ್ರಿಗೆ ನೀವೇ ಹೇಳುದಾದ್ರೆ ಹೇಳಿ, ಅವ್ರಿಗೆ ಅರ್ಥನೇ ಆಗಲ್ಲ.
ಮಾನ್ಯ ಸಭಾಪತಿಗಳೇ, ಅದು ಗೃಹ ಮಂತ್ರಿಗೆ ಬರಲ್ಲ, ಕ್ಲಾಸ್ ಲೀಡರ್ಗೆ ಬರುತ್ತೆ.
ಅವರು
ಮಾನ್ಯ ಸಭಾಪತಿಗಳೇ, ಎರಡು ಐವತ್ತಕ್ಕೆ ಪಿರಿಯಡ್ ಬೆಲ್, ಅಷ್ಟೊತ್ತಿಗೆ ಟೀಚರ್ ಕ್ಲಾಸಲ್ಲಿ ಇರ್ತಾರೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಫ್ಯಾನ್ ಲೈಟ್ ಆನ್ ಇದೆ.
ಅಷ್ಟೊತ್ತಿಗೆ ಕಂಪ್ಲೇಂಟ್ ಬರ್ಕಂಕ್ ಹಕ್ಕಿಲ್ಲ ಇವರಿಗೆ. ಮಾನ್ಯ ಸಭಾಪತಿಗಳೇ, ಆ ಕ್ವಶನ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು ಮಾತಾಡ್ಲಿಕ್ಕೆ ಹೇಳಿ, ಗೊತ್ತಿಲ್ಲದೆ ಏನೇನೋ ಮಾತಾಡ್ತಿದ್ದಾರೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ನಾನೆಲ್ಲ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು ಹೇಳು ಬೇಕಾದ್ದು ಮುನ್ ಅವರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಆಗಳಿಂದ ಹೇಳ್ತಿದ್ದೆ, ಮೂರನೇ ಸತಿ ಹೇಳಿದೆ.
ಮಾನ್ಯ ಸಭಾಪತಿಗಳೇ, ವಿಪಕ್ಷದ ನಾಯಕಿ ಯಾವಾಗ್ಲೂ ನಮ್ ಜೊತೆನೇ ಇರ್ತಿದ್ರು. ಆವಾಗ ಅವ್ರಿಗೆ ಹೇಗೆ ಗೊತ್ತಾಯ್ತು? ಅವ್ರ ಪಕ್ಕ ನಾವೇ ಯಾವಾಗ್ಲೂ ಇರ್ತಿದ್ವಲ್ಲ.
ನಿಮ್ಮ ಪಕ್ಷ ನಿಮ್ಗೆ ಹೇಳಿ ಸುಳ್ಳಲ್ಲ, ನಾವು ಹೇಳಿ ಸುಳ್ಳ?
ನಿಮ್ ಪಕ್ಷದವರು ನೀವ್ ಹೇಳೋದು ಸರಿ ಇರ್ಬೋದು, ಆದ್ರೆ ನಮ್ ಸರಿ ಇರಲ್ಲ.
ಹಾ, ನಿಮ್ ನಮ್ದು ಅಷ್ಟೇ, ನಿಮ್ ಪಕ್ಷದವ್ರು ಹೇಳಿ ಸುಳ್ಳು ಇರ್ಬೋದು, ನಮ್ಮ ಪಕ್ಷದವ್ರು ಹೇಳುದು ನಿಜ.
ಆ, ನಿಮ್ ಪಕ್ಷದವ್ರು ಹೇಳಿದ್ರೆ ಮಾತ್ರ ನಿಜ, ನಾವ್ ಹೇಳಿದ್ರೆ ತಪ್ಪ.
ನಿಮ್ಗೂ ಹಾಗೆ, ನಾವು ಹೇಳಿದ್ರೆ ಮಾತ್ರ ತಪ್ಪಾ? ನಿಮ್ಗೆ ನಾನು ಏನ್ ಹೇಳಿದ್ರು ನೋಡಿ.
ಹಾಗಾದ್ರೆ ನಾವೇನ್ ಹೇಳಿಲ್ವಲ್ವ ಮಾನ್ಯ ಸಭಾಪತಿಗಳೇ? ಮಾನ್ಯ ಸಭಾಪತಿಗಳೇ, ಈಗ ಮಾತು ಬರ್ತಿರ್ಲು ಮಾತು ಬರಲ್ವಾ ಅವ್ರ ಬಾಯಲ್ಲಿ?
ಮಾನ್ಯ ಸಭಾಪತಿಗಳೇ, ಈಗ ಅವರೇ ಹೇಳುದಲ್ವಾ? ಉತ್ತರ ಕೊಡ್ಲಿ, ಉತ್ತರ ಕೊಡು ಹೇಳಿ ಮಾನ್ಯ ಸಭಾಪತಿಗಳೇ.
ಮಾನ್ಯ ಸಭಾಪತಿಗಳೇ, ಕ್ಲಾಸ್ ಲೀಡರ್ ಯಾರೆಂದು ಗೊತ್ತಿಲ್ಲದೆ ಗೃಹ ಮಂತ್ರಿ ಮೇಲೆ ಕಂಪ್ಲೇಂಟ್ ಹಾಕೊಂಡಿದ್ದು ಅವ್ರ ತಪ್ಪು, ಅವ್ರ ಹತ್ರ ಕೇಳಿ.
ಮಾನ್ಯ ಸಭಾಪತಿಗಳೇ, ನಾನು ಗೃಹ ಮಂತ್ರಿ ಅಂತ ಹೇಳಲಿಲ್ಲ, ಲೀಡರ್ ಸಂಬಂಧಪಟ್ಟಿದೆ ಅಂತ ಹೇಳಿದೆ.
ಮಾನ್ಯ ಸಭಾಪತಿಗಳು ನ್ಯಾಯ ಮಾತ್ರ ಒದಗಿಸಿಕೊಡೋದು, ನಿಮ್ ಪರವಾಗಿ ಮಾತಾಡ್ತಾರೆ ಅಂತ ಅವ್ರೇನು ಅರ್ಜಿ
ಮಾನ್ಯ ಸಭಾಪತಿಗಳೇ, ನಮ್ಮ ಬಗ್ಗೆ ಪರವಾಗಿ ಮಾತಾಡಿ ಅಂತ ಹೇಳ, ನೀವು ನ್ಯಾಯ ಪರವಾಗಿ ಮಾತಾಡುದು. ಅವರು ಕಂಪ್ಲೇಂಟ್ ಅನ್ನು ನಾನು ಹೌದು ಇದು ಹಾಕಿದ್ ಹೌದು ಅಂತ ಹೇಳಿ ಒಪ್ಕೊಂಡಿದ್ರು, ಅದಕ್ಕೆ ನೀವು ಎಂತ ಅಂತ ಉತ್ತರ ಕೊಡಿ ಅಂತ ಹೇಳಿದೆ ಮಾನ್ಯ ಸಭಾಪತಿಗಳೇ.
ಮಾನ್ಯ ಸಭಾಪತಿಗಳೇ, ಇದು ಮಂತ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ, ಕ್ಲಾಸ್ ಲೀಡರಿಗೆ ಸಂಬಂಧಪಟ್ಟ ವಿಷಯ.
ಹಾಗಾದ್ರೆ ಕ್ಲಾಸ್ ಲೀಡರ್ ಅಷ್ಟೊತ್ತಿನ ಏನ್ ಮಾಡ್ತಿದ್ರು?
ಅದನ್ನ ನೀವು ಕ್ಲಾಸ್ ಲೀಡರ್ ಹತ್ರ ಕೇಳಿ, ನಮ್ಮ ಹತ್ರ ಕೇಳಬೇಡಿ.
ಮಾನ್ಯ ಸಭಾಪತಿಗಳೇ, ಇವರಿಗೆ ನಾವು ಹೇಳೋದ್ ಮಾತ್ರ ಎಲ್ಲ ಸುಳ್ಳು, ಅವ್ರ ಪಕ್ಷದವ್ರು ಹೇಳಿದೆಲ್ಲ ನಿಜ. ವಿಷಯ
ಮಾನ್ಯ ಸಭಾಪತಿಗಳೇ, ಅವರು ಲೀಡರ್ ಅಲ್ಲ ಎಂದು ಒಪ್ಪಿಕೊಂಡಿದ್ದಾರಲ್ಲ, ಇವರು ಹೇಗೆ ಹೇಳಬಹುದು ಅದನ್ನ?
ಮಾನ್ಯ ಸಭಾಪತಿಗಳೇ, ಅದನ್ನೇ ನಾನು ಹೇಳ್ತಿರೋದು. ನೀವ್ ಹೇಳಿ, ನಿಮ್ ಪಕ್ಷದವ್ರು ಹೇಳೋದ್ ಮಾತ್ರ ನಿಜ, ನಮ್ ಪಕ್ಷದವ್ರು ಹೇಳೋದ್ ಫುಲ್ ಸುಳ್ಳ ಅಂತ.
ಮಾನ್ಯ ಸಭಾಪತಿಗಳೇ, ವಿಪಕ್ಷ ನಾಯಕಿಯಾದ ನೀವು ಸಾಕ್ಷಿ ಇದ್ದು ಹೇಳಿ.
ಅಲ್ಲಿದ್ದ ಪ್ರಶ್ನೆನ ಇಲ್ಲಿವರೆಗೆ ತಂದು ನಿಲ್ಸಿದ್ರು. ನೀವೇ ಉತ್ತರ ಕೊಡಿ. ಈ ತಪ್ಪಂತ ಒಪ್ಕೊಂಡು ಬಿಟ್ಟಿದ್ರು, ಇನ್ನು ವಾದ ಎಂತಕ್ ಮಾಡುದು?
ಮಾನ್ಯ ಸಭಾಪತಿಗಳೇ, ನಾವು ಅಲ್ಲಿದ್ದನ್ನ ಏನು ಇಲ್ಲಿ ಎಳ್ಕೊ ಬಂದು ನಿಲ್ಲಿಸ್ಲಿಲ್ಲ.
ಎಲ್ಲೆಲ್ಲ ಇದ್ದಿತ್ತು ಅಲ್ಲೆಲ್ಲ ಅಲ್ಲಿಂದೆಲ್ಲ ತಂದು ಇಲ್ಲಿ ವಾದ ಮಾಡ್ತಿದ್ರು, ಈಗ ಬೇರೆ ವಿಷಯಕ್ಕೆ ಹೋಗಿದ್ರು. ನೀವೇ ಹೇಳಿ ಮಾನ್ಯ ಸಭಾಪತಿಗಳೇ, ಸಾಕ್ಷಿ ಹಾಗೂ ಸಂಬಂಧಪಟ್ಟವರು ಉತ್ತರಿಸಿಲ್ಲ.
ಇಲ್ಲ, ಅವರು ಮಲಿಕೊಂಡಿದ್ದಾರೆ. ಮಾನ್ಯ ಸಭಾಪತಿಗಳೇ, ಅವರು ಮಲಿಕೊಂಡಿದ್ದಾರೆ. ಅವರು ಈ ಲೋಕದಲ್ಲಿ ಇಲ್ಲ ಅಂತ ನಾನು ತೋರಿಸ್ತಾ ಇದೆ ಅಂತ ಹೇಳಿದೆ.
ಮಾನ್ಯ ಮಾನ್ಯ ಸಭಾಪತಿಗಳೇ,
ಮಾನ್ಯ
ಆದ್ರೆ ವಿಪಕ್ಷ ಉಪನಾಯಕರು ಆಗಳು ನಿದ್ರೆ ಮಾಡುತ್ತಿದ್ದಾರೆ. ಮಾನ್ಯ ಸಭಾಪತಿಗಳೇ, ಇನ್ನು ಉಳಿದ ಸದಸ್ಯರು ಏನಾದ್ರು ಗುಂಡಾಕಿರೋದಾ?
ಮಾನ್ಯ ಸಭಾಪತಿಗಳೇ, ನಮ್ಮ ಕ್ಲಾಸಿನ ವಿಪಕ್ಷದವ್ರು ಯಾರು ಮಾತಾಡಿದ್ದು ನಾನು ಕೇಳಲಿಲ್ಲ, ಸಾನ್ವಿ ಬಿಟ್ರೆ.
ಮಾನ್ಯ ಸಭಾಪತಿಗಳೇ, ನಾವು ನಿಜ ಹೇಳಿದ್ ಸುಳ್ಳು, ಅವರು ಸುಳ್ಳು ಹೇಳಿದ್ ನಿಜನಾ?
ಮಾನ್ಯ ಸಭಾಪತಿಗಳೇ, ಆಗ ನೀವೇ ಇದನ್ನು ಸ್ಟಾರ್ಟ್ ಮಾಡಿದ್ದೀರಲ್ಲ, ಪಕ್ಷ ಹೇಳಿದ್ದು ಮಾತ್ರ ನಿಜ, ನೀವು ಹೇಳೋದು ಸುಳ್ಳಂತ.
ಮಾನ್ಯ ಸಭಾಪತಿಗಳೇ, ಬೇರೆ ಹತ್ರ ಕೇಳಿ ಬರ್ಬೋದಿತ್ತಲ್ಲ. ಮಾನ್ಯ ಸಭಾಪತಿಗಳೇ, ವಿಪಕ್ಷದ ಉಪನಾಯಕನು ಇದ್ದಿದ್ರು ಆಟ ಆಡುವಾಗ.
ಮಾನ್ಯ ಸಭಾಪತಿಗಳೇ, ನಾನು ಇರಲಿಲ್ಲ.
ಸಭಾಪತಿಗಳೇ, ಆ, ವಿಪಕ್ಷ ಉಪನಾಯಕ ಇಲ್ಲ ಅಂತ ಏನ್ ಸಾಕ್ಷಿ ಇದೆ ಅವ್ರ ಹತ್ರ?
ಮಾನ್ಯ ಸಭಾಪತಿಗಳೇ, ಅವ್ರು ಫಸ್ಟ್ ಹೇಳಿದ್ರಲ್ಲ.
ವಿಪಕ್ಷದ ಸದಸ್ಯನಾದ ಅನೂಪ ಅವನು ಮಲ್ ಮಲ್ಕೊಂಡಿದ್ದಾನೆ.
ಮಾನ್ಯ ಸಭಾಪತಿಗಳೇ, ಕಂಪ್ಲೇಂಟ್ ಬಗ್ಗೆ ಮಾತಾಡ್ಲಿಕ್ಕೆ.
ಮಾನ್ಯ ಸಭಾಪತಿಗಳೇ, ತೋಟಗಾರಿಕೆ ಮಂತ್ರಿ ಮತ್ತೆ ಗೃಹ ಮಂತ್ರಿ ಆ, ಆಡಿದ್ದಾರೆ ಅಂತ ಹೇಳ್ತಿದ್ದೀರಿ, ಆದ್ರೆ ವಿಪಕ್ಷ ಉಪನಾಯಕ ಆಡ್ಲಿಲ್ಲ ಅಂತ ಏನು?
ಮಾನ್ಯ ಸಭಾಪತಿಗಳೇ, ಫಸ್ಟಿಗೆ ಇವರು ಕೃಷಿ ಮಂತ್ರಿಯನ್ನು ಸುಳ್ಳು ಹೇಳಿದ್ದಾರೆ. ಹಾಗಾದ್ರೆ ಇವರು ಹೇಳಿದ್ದೆಲ್ಲ ಸುಳ್ಳಾಗಿರ್ಬೋದಲ್ಲ.
ಮಾನ್ಯ ಸಭಾಪತಿಗಳೇ, ಇವರು ಬರೋಕ್ಕಿಂತ ಮುಂಚೆ ಒಂಚೂರು ಹೇಳಿ, ಅವ್ರು ಕೊಚ್ಕೊಂಡು ಕೊಚ್ಕೊಂಡು ತೆಗೀಲಿ.
ಮಾನ್ಯ ಸಭಾಪತಿಗಳೇ, ಪ್ರತಿ ಕ್ವಶನಿಗೂ ವಿಪಕ್ಷದ ನಾಯಕಿ ಮಾತ್ರ ಮಾತಾಡ್ತಿದ್ದಾರೆ. ನೀವು ಹೇಳಿದ್ದಾಗೆ ಉಳಿದವರೆಲ್ಲ ಬೇಷ್ ಬಿಸಿ ಮಾಡ್ಲಿಕ್ಕಿರೋದಲ್ಲಿ.
ಮಾನ್ಯ ಸಭಾಪತಿಗಳೇ, ಆ, ಇಲ್ಲಿ ಕೆಲವರೆಲ್ಲ ಮಾತಾಡಿದ್ದಾರೆ, ಇವರು ಉಳಿದವರೆಲ್ಲ ಇದ್ರಲ್ಲ, ಅವರೆಂತ ಬಿಸಿ ಮಾಡ್ಲಿಕ್ಕೆ ಅಂತ ಅದೇ ಕ್ವಶನ್ ರಿಪೀಟ್ ಆಗ್ತಿದೆ.
ಮಾನ್ಯ ಸಭಾಪತಿಗಳೇ, ಯಾರು ಮಾತಾಡಿದ್ದಾರೆ ಅಂದ್ರೆ ಯಾರು? ಕೆಲವರೆಲ್ಲ ಅಂದ್ರೆ ಯಾರು?
ಕೆಲವರು ಮಾನ್ಯ ಸಭಾಪತಿಗಳೇ, ಕೆಲವರು ಮಾತಾಡ್ಲಿಲ್ಲ ಅಂದ್ರು.
ಅದೇ ನಿಮ್ಮ ವಿಪಕ್ಷದಲ್ಲಿ ನೀವು ಹೇಳಿದ್ರಲ್ಲ, ಈ ಕೆಲವರೆಲ್ಲ ಮಾತಾಡಿದ್ದಾರೆ ಅಂತ, ಅದೇ ಯಾರು?
ಮಾನ್ಯ ಸಭಾಪತಿಗಳೇ, ನೀವು ಅಷ್ಟೊತ್ತು ಆವಾಗ ನೋಡ್ಲಿಲ್ವಾ, ಕೇಳಿಸ್ಕೊಳ್ಳಿಲ್ವಾ ಯಾರೆಲ್ಲ?
ಉಳಿದ ವಿಪಕ್ಷ ಸದಸ್ಯರಿಗೆ ನಿದ್ರೆ ಬರುತ್ತೆ.